ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾ ಇಂದಿನ ಟ್ಯಾರೋ ಸಂದೇಶದಲ್ಲಿ ನಿಮಗಾಗಿ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ತರ್ತಾ ಇದ್ದಾರೆ, ಹಾಗೆ ನಿಮ್ಮ ಚಿಂತೆಗಳನ್ನು ಯಾವ ರೂಪದಲ್ಲಿ ದೂರ ಮಾಡ್ತಾ ಇದ್ದಾರೆ, ಹಾಗೆ ನಿಮಗೆ ಯಾವ ರೀತಿಯ ಅವಕಾಶಗಳನ್ನು ಅದೃಷ್ಟಗಳನ್ನು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ರೂಪದಲ್ಲಿ ತರ್ತಾ ಇದ್ದಾರೆ ಅನ್ನುವ ಸಂದೇಶ ಹೇಳೋದಕ್ಕಿಂತ ಮೊದಲು ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗಾಗಿ ಇದರಲ್ಲಿ ಬರುವ ವಿಚಾರಗಳು ಇನ್ನು ಈ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬರ್ತಾ ಇರುವ ರೀಡಿಂಗ್ ಇದೆಯಲ್ಲ, ಅದು ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇರ್ತೀರಲ್ಲ ಅವರಿಗೆ ಅವರಿಗೆ ಸಂಬಂಧಪಟ್ಟ ವಿಚಾರಗಳದ್ದೇ ಆಗಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಬಾಬಾರವರ ಮೇಲೆ ಒಂದು ಪೂರ್ಣ ವಿಶ್ವಾಸವನ್ನ ಹೊಂದಿ ಯಾರು ದೃಢವಾದ ಆಲೋಚನೆಗಳೊಂದಿಗೆ ಒಂದು ಸಕಾರಾತ್ಮಕ ಭಾವದೊಂದಿಗೆ ಗುರುವಿನಲ್ಲಿ ಸಮರ್ಪಣೆಯಾಗಿ ನಾವು ಜೀವನದಲ್ಲಿ ಒಂದು ಮುಂದೆ ಸಾಗ್ತಾ ಇರ್ತೀವಲ್ವ, ಹಂತ ಹಂತವಾಗಿ ಬಾಬಾ ಈ ಸಂದೇಶಗಳ ಮೂಲಕ ಒಂದು ತಿರುವನ್ನ, ಒಂದು ಅದೃಷ್ಟವನ್ನ, ಒಂದು ಅವಕಾಶವನ್ನ, ಒಂದು ಪರಿಹಾರವನ್ನ ನೀಡ್ತಾನೆ ಇರ್ತಾರೆ ಸ್ನೇಹಿತರೆ. ಹಾಗಾದ್ರೆ ಈಗ ಬಾಬಾರವನ್ನ ಸ್ಮರಿಸುತ್ತಾ ಈ ರೀಡಿಂಗಲ್ಲಿರುವ ಈ ಸಂದೇಶವನ್ನ ಇವತ್ತು ಕೇಳೋಣ ಸ್ನೇಹಿತರೆ. ಓಂ ಸಾಯಿರಾಮ್. ಹಾಗಾದ್ರೆ ಈಗ ಯಾರೆಲ್ಲ ಈ ಸಂದೇಶವನ್ನ ಕೇಳ್ತಾ ಇದ್ರೋ ಬಾಬಾರವರು ನಿಮಗಾಗಿ ಬಾಬಾರವರ ಮೆಸೇಜ್ ಏನಿದೆ ಅಂದ್ರೆ, ನೀನು ಕೇಳುತ್ತಿರುವ ಮಾತುಗಳು ಒಂದು ಆಳವಾದ ಸತ್ಯದ ಕಡೆಗೆ ನಿನ್ನನ್ನು ಕರೆದೊಯ್ಯುತ್ತವೆ, ಒಂದು ಮಹಾಶಕ್ತಿಯ ಪ್ರತೀಕವಾಗಿದೆ, ಈ ಬ್ರಹ್ಮಾಂಡದಲ್ಲಿ ನಿನ್ನನ್ನು ರಕ್ಷಣೆ ಮಾಡಲು ಸದಾ ಜಾಗೃತವಾಗಿವೆ ಅನ್ನುವ ಸಂದೇಶವನ್ನ ಬಾಬಾ ಇವತ್ತು ನಿಮಗೆ ಬ್ಲೆಸ್ಸಿಂಗ್ ರೂಪದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹೇಗೆ ಒಂದು ತಾಯಿಯಾದವಳು ಈ ಜಗತ್ತಿನ ಕೆಡುಕುಗಳಿಂದ ತನ್ನ ಮಗುವನ್ನ ರಕ್ಷಿಸಲು ತನ್ನ ಪೂರ್ಣ ಪ್ರಮಾಣದ ಶಕ್ತಿಯಿಂದ ಯುಕ್ತಿಯಿಂದ ಹೋರಾಡ್ತಾಳೋ, ಅದೇ ರೀತಿ ನೀವು ನಂಬಿರುವ ಗುರುವು ದಿವ್ಯ ಶಕ್ತಿಗಳ ಮೂಲಕ ಅದೃಶ್ಯ ರೂಪದಲ್ಲಿ ಸಶಕ್ತವಾಗಿ ಸುರಕ್ಷಿತವಾಗಿಸಲು ಒಂದು ಸುರಕ್ಷಾ ಚಕ್ರವನ್ನು ಹೆಣೆದಿದ್ದಾರೆ ಸ್ನೇಹಿತರೆ. ಖಂಡಿತವಾಗಿಯೂ ನೀವು ಆ ಸುರಕ್ಷಾ ಚಕ್ರದಲ್ಲಿ ಸುರಕ್ಷಿತವಾಗಿದ್ದೀರಾ, ನನ್ನ ಆಶೀರ್ವಾದವಿದೆ ಅನ್ನುವ ಸಂದೇಶವನ್ನು ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವು ಜನ ಅನ್ಕೊಳ್ತಾ ಇದ್ದೀರಾ, ನನ್ನ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳು ಆಗಬೇಕಾಗಿದ್ದಾವೆ, ಆಗ್ತಾ ಇದ್ದಾವೆ, ಇದ್ದಕ್ಕಿದ್ದ ಹಾಗೆ ನನ್ನ ಜೀವನದಲ್ಲಿ ಇದ್ದ ಕಷ್ಟಗಳು ದೂರವಾಗ್ತಾ ಇದ್ದಾವೆ ಅಂತೇಳಿ ಕೆಲವರ ಅಭಿಪ್ರಾಯ. ಆದರೆ ಕೆಲವರ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಕೆಲವು ವ್ಯತಿರಿಕ್ತ ಪರಿಣಾಮಗಳು ಉಂಟಾಗ್ತಾ ಇದ್ದಾವೆ. ಅಂದರೆ ವ್ಯತಿರಿಕ್ತ ಸಮಸ್ಯೆಗಳನ್ನು ಅವರು ಜೀವನ ಪೂರ್ತಿ ಎದುರಿಸಿದರು. ಆದರೆ ಈ ಸಮಯದಲ್ಲಿ ಎಂಥ ಹಂತದಲ್ಲಿ ಅವರು ಬಂದು ನಿಂತಿದ್ದಾರೆ ಅಂದರೆ, ನಾನು ಒಂದು ನಿರ್ಧಾರವನ್ನು ಈಗ ತೆಗೆದುಕೊಳ್ಳೇಬೇಕು, ಇದರಿಂದ ಹೊರಗೆ ಬರಬೇಕು, ಇಲ್ಲ ಅಂದರೆ ಬಲವಂತವಾಗಿ ಇದರಲ್ಲೇ ಮುಂದೆ ಸಾಗಬೇಕು. ಎರಡು ಆಯ್ಕೆ ನನ್ನ ಬಳಿ ಇದೆ, ಯಾವುದನ್ನು ನಾನು ಆಯ್ಕೆ ಮಾಡ್ಕೊಳ್ಬೇಕು, ನನಗೆ ಒಂದು ದಾರಿ ತೋರಿಸಿ ಬಾಬಾ ಅನ್ನುವ ಸ್ಥಾನದಲ್ಲಿ ಈ ಸಮಯದಲ್ಲಿ ನೀವು ನಿಂತಿದ್ದೀರಾ ಅನ್ನುವ ಸಂದೇಶ ಈ ಎನರ್ಜಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅದೇ ಪ್ರಕಾರ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಯಾವ ರೀತಿ ಬ್ಲೆಸ್ಸಿಂಗ್ ಅಂದರೆ, ನಿನ್ನ ನಿರ್ಧಾರಗಳಲ್ಲಿ ನಾನು ನಿನ್ನ ಜೊತೆಗಿದ್ದೇನೆ, ನಿನ್ನ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿದೆ, ಅದಕ್ಕಾಗಿ ನಾನು ರಕ್ಷಣೆಯಾಗಿ ನಿನ್ನ ಜೊತೆ ನಿಂತಿದ್ದೇನೆ, ನಿನ್ನ ಜೀವನವನ್ನು ಪರಿಪೂರ್ಣವಾಗಿ ಬದಲಿಸುತ್ತೇನೆ, ನನ್ನ ಮೇಲೆ ನಂಬಿಕೆ ಇಡು, ಮುಂದಿನ ತೀರ್ಮಾನವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಒಂದು ವಿಶ್ವಾಸದೊಂದಿಗೆ ಹೋರಾಟ ನಡೆಸು.
ಖಂಡಿತವಾಗಿಯೂ ಗೆಲುವು ನಿನ್ನದೇ ಆಗಿರುತ್ತದೆ, ನಾನು ನಿನ್ನ ಜೊತೆ ಇದ್ದೇನೆ ಅನ್ನುವ ಒಂದು ಧೈರ್ಯದ ಭರವಸೆಯನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದಲ್ಲಿ ಯಾರೆಲ್ಲ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಮುಂದಿನ ಜೀವನದ ಬಗ್ಗೆ, ಭವಿಷ್ಯದ ಬಗ್ಗೆ ಅಂತೇಳಿ ಒಂದು ಹೋರಾಟವನ್ನು ಮನಸ್ಸಿನಲ್ಲೇ ಮಾಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಬಾಬಾ ನಿಮಗೆ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ನಿರ್ಧಾರಗಳು ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಹೊಂದಿದರೆ ಖಂಡಿತವಾಗಿಯೂ ಭರವಸೆಯಾಗಿ ನಾನು ನಿನ್ನ ಜೊತೆಗೆ ನಿಲ್ತೀನಿ, ನ್ಯಾಯವಾಗಿ ನಿನ್ನ ಜೀವನವನ್ನು ಪ್ರವೇಶ ಮಾಡ್ತೀನಿ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಯಾರು ನಿಮ್ಮ ಸಫಲತೆ ಮತ್ತು ಸ್ಥಿರತೆಯ ಆತ್ಮವಿಶ್ವಾಸದ ಹೋರಾಟವನ್ನು ನೋಡಿ ನಿಮ್ಮ ವಿರುದ್ಧವಾಗಿ ಒಂದು ಪಿತೂರಿ ಮಾಡ್ತಾ ಇದ್ದಾರೋ ಅವರು ತಾವಾಗಿಯೇ ಅವರ ಅವನತಿಯ ಹಳ್ಳವನ್ನು ತೋಡ್ತಾ ಇದ್ದಾರೆ ಅನ್ನುವ ಸಂದೇಶ ಬರ್ತಾ ಇದೆ. ನನ್ನ ಸಂಪೂರ್ಣ ಗಮನ ನಿನ್ನ ಮೇಲಿದೆ, ಹಾಗಾಗಿ ಅವರು ತಮ್ಮ ಅವನತಿಯ ದಾರಿಯನ್ನು ತಾವೇ ತೋಡ್ಕೊಳ್ತಾ ಇದ್ದಾರೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಭರವಸೆಯ ರೂಪದಲ್ಲಿ ಸಿಗ್ತಾ ಇದೆ. ಅಂದರೆ ಯಾರಿಗೆಲ್ಲ ಒಂದು ಅನುಮಾನ ಇರುತ್ತೆ, ಭಯ ಇರುತ್ತೆ, ಆತಂಕ ಇರುತ್ತೆ, ನಾವು ಜೀವನದಲ್ಲಿ ಮುಂದೆ ಸಾಗ್ತಾ ಇದ್ವಿ, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ವಿ, ಈ ಸಮಯದಲ್ಲಿ ನಮ್ಮ ಶತ್ರುಗಳು ಏನು ಮಾಡಿಬಿಡ್ತಾರೋ ಏನೋ, ಅವರಿಂದ ಏನಾದರೂ ತೊಂದರೆ ಆಗುತ್ತಾ, ಏನಾದರೂ ಕೆಟ್ಟ ರೀತಿಯ ಪರಿಣಾಮವನ್ನು ನಮ್ಮ ಮೇಲೆ ಬೀರ್ತಾರಾ ಅನ್ನುವ ಆತಂಕ ಇರುತ್ತಲ್ಲ, ಅಂಥವರ ಪ್ರಶ್ನೆಗೆ ಬಾಬಾ ಇಲ್ಲಿ ಉತ್ತರ ಕೊಡ್ತಾ ಇರೋದು ಸ್ನೇಹಿತರೆ. ಯಾವ ರೀತಿಯ ಉತ್ತರ ಅಂದರೆ, ನಿನ್ನ ಮೇಲೆ ನಿನ್ನ ಯಶಸ್ಸನ್ನು ಕಂಡು, ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಕಂಡು, ನಿನ್ನ ಸುಖವಾದ ನೆಮ್ಮದಿಯ ಜೀವನವನ್ನು ಕಂಡು ಕಂಡು ಯಾರು ನಿನ್ನ ಬಗ್ಗೆ, ನಿನ್ನ ಅವನತಿಯ ಬಗ್ಗೆ ಒಂದು ಪಿತೂರಿ ಮಾಡ್ತಾ ಇದ್ದಾರೋ ಅವರ ಅವನತಿಯ ಹಳ್ಳವನ್ನು ಅವರೇ ತೋಡ್ಕೊಳ್ತಾ ಇದ್ದಾರೆ. ಯಾಕಂದರೆ ನೀನು ನನ್ನ ದೃಷ್ಟಿಯಲ್ಲಿದೆಯಾ, ನನ್ನ ಗಮನ ನಿನ್ನ ಮೇಲಿದೆ, ಹಾಗೆ ನಿನ್ನ ಸುತ್ತ ಯಾರು ಏನು ಮಾಡುತ್ತಿದ್ದಾರೆ ನಿನ್ನ ಬಗ್ಗೆ ಯೋಚನೆಗಳು ಯೋಜನೆಗಳು ಅನ್ನುವುದರ ಮೇಲೂ ಇದೆ. ಯಾವುದಕ್ಕೂ ಭಯಪಡಬೇಡ, ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಸಾಗು ಅನ್ನುವ ಭರವಸೆಯನ್ನು ಇಲ್ಲಿ ಅಂಥವರಿಗೆ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೋ ಅವರ ಜೀವನದಲ್ಲಿ ಈ ರೀತಿಯ ಪರಿಸ್ಥಿತಿಗಳನ್ನು, ಸಂಕಷ್ಟಗಳನ್ನು ಎದುರಿಸ್ತಾ ಇದ್ರೋ, ಆ ಆತಂಕ ಅನುಮಾನ ಯಾರಿಗಿದೆಯೋ ಅವರಿಗೆ ಬಾಬಾರವರಿಂದ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೂಡ ಅದನ್ನು ಅರ್ಥ ಮಾಡಿಕೊಂಡು ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಬೇಕು. ಅವರನ್ನ ಹಾಗೂ ಅಂಥ ಆತಂಕದ ವಿಚಾರಗಳನ್ನು ಅವರ ಪಾದಗಳಲ್ಲಿಟ್ಟು ಸಮರ್ಪಣೆಯಾಗಿ ಒಂದು ನಿಶ್ಚಿಂತೆಯ ಭಾವದೊಂದಿಗೆ ಗುರುವು ನನ್ನ ಜೊತೆಗಿದ್ದಾರೆ ಅನ್ನುವ, ದೈವಶಕ್ತಿಯ ಆಶೀರ್ವಾದ ನನ್ನ ಜೊತೆಗಿದೆ ಅನ್ನುವ ಧೈರ್ಯದಿಂದ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಬೇಕು ಅನ್ನುವ ಸಂದೇಶ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ನನ್ನ ರಕ್ಷಣೆಯಲ್ಲಿದ್ದೀರಾ, ಯಾವುದೇ ರೀತಿ ಕೆಟ್ಟ ಪ್ರಭಾವ ನಿಮ್ಮ ಮೇಲೆ ಬೀರಲು ನಾನು ಬಿಡುವುದಿಲ್ಲ ಅನ್ನುವ ಬ್ಲೆಸ್ಸಿಂಗ್ ಬಾಬಾರವರಿಂದ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ, ಈ ಎನರ್ಜಿಯ ಪ್ರಕಾರ. ಯಾಕಂದರೆ ನಿಮ್ಮೊಳಗೂ ಒಂದು ದಿವ್ಯ ಶಕ್ತಿ ಇದೆ, ಪವಿತ್ರ ಯೋಜನೆಗಳಿವೆ, ಯೋಚನೆಗಳಿವೆ. ಅಂತಹ ವಿಚಾರಗಳೇ ನಿಮ್ಮ ಶತ್ರುಗಳ ವಿರುದ್ಧ ನಿಮ್ಮನ್ನು ಎತ್ತರವಾದ ಸ್ಥಾನಕ್ಕೆ ಕೊಂಡೊಯ್ತಿವೆ. ಹಾಗೆ ಉತ್ತಮವಾದ ದಿನಗಳನ್ನು ನೋಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾವೆ. ನಿಮ್ಮ ಮನಸ್ಸನ್ನು, ನಿಮ್ಮ ಸ್ಥಿರತೆಯನ್ನು ದೃಢವಾಗಿಸ್ತಾ ಇದ್ದಾವೆ ಎನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಇಂಥ ಶಕ್ತಿ ನಿಮ್ಮೊಳಗಿನ ಒಂದು ಆತ್ಮೀಯತೆ, ಭಾವನಾತ್ಮಕವಾದ ಪರಿಣಾಮವಾಗಿದೆ. ನೀವು ಶುದ್ಧ ಮನಸ್ಸಿನಿಂದ ಗುರುವಿನ ಜೊತೆ ಒಂದು ದೃಢವಾದ ಭಕ್ತಿಯ ಪ್ರೇಮದ ಸೆಲೆಯ ಭಾವವನ್ನು ಹೊಂದಿದ್ದೀರಾ. ಹಾಗಾಗಿ ಆ ಗುರುವು ನಿಮ್ಮ ಜೀವನದಲ್ಲಿರುವ ಒಂದು ಅಂಧಕಾರ ಮತ್ತು ನಕಾರಾತ್ಮಕತೆಯನ್ನು ಸಮಾಪ್ತಿ ಮಾಡ್ತಾ ಇದ್ದಾರೆ.
ನೀವು ಕೂಡ ಗುರುವಿನ ಜೊತೆ ಪಯಣವನ್ನು ಮಾಡ್ತಾ ಇದ್ದೀರಿ. ಅವರ ಮೇಲಿನ ವಿಶ್ವಾಸದಿಂದ ನೀವು ಕೂಡ ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಂಡು ಈ ಸಮಯದಲ್ಲಿ ನಿಮ್ಮ ಆತ್ಮವನ್ನು ಶುದ್ಧಿ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮಲ್ಲಿರುವ ಹಾಗೆ ನಿಮ್ಮ ಸುತ್ತಮುತ್ತ ಇರುವ ನೆಗೆಟಿವ್ ಎನರ್ಜಿಯನ್ನು ಹಾಕ್ತಾ ಇದ್ದೀರಾ ಅನ್ನುವ ಎನರ್ಜಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಆತ್ಮದ ಆಲೋಚನೆಗಳು, ನಿಮ್ಮ ಆತ್ಮ ಈ ಸಮಯದಲ್ಲಿ ದಿವ್ಯ ಪ್ರಕಾಶದ ಕಡೆ ಪ್ರಬಲವಾಗ್ತಾ ಇದೆ. ಅಂದರೆ ಒಂದು ಅಂಧಕಾರದಿಂದ ನೀವು ಹೊರಗೆ ಬರ್ತಾ ಇದ್ದೀರಾ. ನಿಮ್ಮೆದುರಿಗೆ ಯಾವ ರೀತಿ ಕೆಟ್ಟ ವಿಚಾರಗಳಾಗಿರ್ಬೋದು, ಕೆಟ್ಟ ಜನರಾಗಿರ್ಬೋದು, ಅಂಧಕಾರವಾಗಿರ್ಬೋದು, ಬಹಳ ಹೊತ್ತು ನಿಮ್ಮೆದುರಿಗೆ ನಿಲ್ಲೋದಿಲ್ಲ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನಿಮ್ಮ ಕಣ್ಣೀರು ನೊಂದು ಹರಿತಾ ಇಲ್ಲ, ಯಾರು ನಮಗೆ ಏನೋ ಮಾಡ್ತಾರೆ ಅನ್ನೋ ಭಯದಿಂದ ಹರಿತಾ ಇಲ್ಲ, ಒಂದು ಆತ್ಮವಿಶ್ವಾಸದಿಂದ ನನ್ನ ಜೊತೆ ನನ್ನ ಗುರು ಇದ್ದಾರೆ, ನನ್ನ ಕರ್ಮಗಳು ಒಳ್ಳೆಯ ಉದ್ದೇಶವನ್ನು ಹೊಂದಿವೆ, ಹಾಗಾಗಿ ಎಂತಹದ್ದೇ ಕಠಿಣತೆಗಳನ್ನು ದೂರ ಮಾಡಿಕೊಳ್ಳುವಂತಹ ಗುರುವಿನ ಆಶೀರ್ವಾದದೊಂದಿಗೆ ನಾನು ಬಂಧಿತನಾಗಿದ್ದೇನೆ, ಬಾಬಾರವರ ಆಶೀರ್ವಾದ ನನ್ನ ಜೊತೆ ಇದೆ, ಎಲ್ಲ ಕೆಟ್ಟದು ಮತ್ತು ದುಷ್ಟತೆಯನ್ನು ತುಳಿದು ಬಾಬಾ ನನ್ನನ್ನು ರಕ್ಷಣೆ ಮಾಡ್ತಾರೆ, ಒಂದು ಸುಂದರವಾದ ಜೀವನದತ್ತ ನನ್ನನ್ನು ಕರೆದೊಯ್ಯುತ್ತಿದ್ದಾರೆ ಎನ್ನುವ ಭಾವನಾತ್ಮಕ ಸಂಬಂಧದೊಂದಿಗೆ ನೀವು ಬಂಧಿತರಾಗಿದ್ದೀರಾ. ಹಾಗಾಗಿ ಇಂತಹ ಸಮಯದಲ್ಲಿ ಇಂತಹ ಆಲೋಚನೆಗಳಿಂದ ನೀವು ನಿಮ್ಮ ಕಡೆ ಒಂದು ದೃಢವಾದ ವ್ಯಕ್ತಿತ್ವ ಹಾಗೆ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಅದೇ ನಿಮ್ಮ ಜೀವನದಲ್ಲಿ ಸ್ಥಿರವಾಗಿ ನಿಲ್ಲುತ್ತೆ, ಅದೇ ನಿಮಗೆ ಒಂದು ಭವಿಷ್ಯ, ಒಂದು ಉತ್ತಮವಾದ ದಿನಗಳನ್ನು ರೂಪಿಸಿಕೊಡುತ್ತೆ ಎನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಕೆಲವೊಂದು ಸಾರಿ ತುಂಬ ಭಯಭೀತರಾಗ್ಬಿಡ್ತೀರಿ, ಮುಂದಿನ ಭವಿಷ್ಯ ಏನು, ಹೇಗಾಗುತ್ತೋ ಏನೋ, ಈ ಸಮಯದಲ್ಲಿ ಹಿಂದಿನ ಸಮಯದಲ್ಲಿ ನಾನು ಎದುರಿಸಿರುವ ಕಠಿಣತೆಗಳ ಅನುಸಾರವಾಗಿ ಮುಂದಿನ ಜೀವನ ಹೇಗಿದೆಯೋ ಏನೋ ಅನ್ನುವ ರೀತಿಯಲ್ಲಿ ಕೆಲವರು ಆತಂಕಕ್ಕೊಳಗಾಗಿದ್ದರೆ ಅಂತಹವರು ಈ ವಿಡಿಯೋನ ಈ ಸಮಯದಲ್ಲಿ ನೋಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ. ಪೂರ್ಣ ಪ್ರಮಾಣದಲ್ಲಿ ಅವರಲ್ಲಿ ನಂಬಿಕೆ ಇಟ್ಟು ಒಂದು ಶುದ್ಧವಾದ ಪಯಣವನ್ನು ಮಾಡ್ತಾ ಇದ್ದೀರಾ ಅವರ ಜೊತೆಗೆ, ಹಾಗೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮಲ್ಲಿ ಒಂದು ಒಳ್ಳೆಯ ಸೇವೆಗಳ ಕರ್ಮಗಳ ಉದ್ದೇಶವನ್ನು ಕೂಡ ತುಂಬಿಸ್ಕೊಳ್ತಾ ಇದ್ದೀರಾ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಭವಿಷ್ಯದ ವಿಧಿ ಬರಹಗಾರರು ಬಾಬಾರವರೇ ಆಗಿದ್ದಾರೆ ಅನ್ನುವ ಸೂಚನೆಯ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮ ಸ್ಥಿರತೆಯ ಜೀವನವನ್ನ ಯಾರೋ ದುಷ್ಟತನದಿಂದ ಹಾಳು ಮಾಡಲು ಬಂದಿದ್ದಾರೆ. ನೀವು ಬಹಳ ದೃಢ ನಿರ್ಧಾರದ ವ್ಯಕ್ತಿಯಾಗಿದ್ದೀರಾ. ಹಾಗೆ ನೀವು ಒಂದು ಕೇಂದ್ರೀಕೃತ ವ್ಯಕ್ತಿಯಾಗಿದ್ದೀರಾ. ನೀವು ಬಹಳ ಶ್ರಮ ಪಡ್ತಾ ಇದ್ದೀರಾ. ಕುಟುಂಬದ ಏಳಿಗೆಗಾಗಿರ್ಬೋದು, ಇನ್ನೊಬ್ಬರ ಕಾಳಜಿಗಾಗಿರ್ಬೋದು, ಕುಟುಂಬದ ಬಗ್ಗೆ ಒಂದು ಅತ್ಯಂತ ಪ್ರೇಮ, ಕಾಳಜಿ, ಶುದ್ಧತೆಯ ಭಾವವನ್ನು ಹೊಂದಿದ್ದೀರಾ. ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಜೀವನವನ್ನು ಮಾಡಬೇಕು ಅಂತೇಳಿ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಹಾಗೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸಾಧನೆಯನ್ನು ಮಾಡಬೇಕು ಅಂತೇಳಿ ನೀವು ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ. ಹಾಗೆ ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಅವರ ಸಾಧನೆಗೋಸ್ಕರ ನೀವು ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಪೂಜೆಯನ್ನು ಮಾಡ್ತಾ ಇದ್ದೀರಾ, ವ್ರತವನ್ನು ಮಾಡ್ತಾ ಇದ್ದೀರಾ. ಆಧ್ಯಾತ್ಮಿಕವಾಗಿ ನೀವು ನಿಮ್ಮನ್ನು ಬಹಳ ಬಲವಾಗಿಸಿಕೊಳ್ತಾ ಇದ್ದೀರಾ. ಒಂದು ಕುಟುಂಬದ ರಕ್ಷಣೆಗಾಗಿರ್ಬೋದು, ಅದರ ಏಳಿಗೆಗಾಗಿರ್ಬೋದು, ಹಾಗಾಗಿ ನಿಮ್ಮ ಮಕ್ಕಳ ಏಳಿಗೆಗಾಗಿರ್ಬೋದು. ನಿಮ್ಮ ಮಕ್ಕಳು ಏನಾದರೂ ಒಂದು ಸಾಧನೆ ಮಾಡಲಿ, ಒಳ್ಳೆ ರೀತಿಲಿ ಬಾಳಲಿ, ಒಳ್ಳೆ ರೀತಿಲಿ ಬದುಕಲಿ, ಯಾರ ಎದುರಿಗೂ ಕೆಟ್ಟದು ಅಂತೇಳಿ ಅವರು ಅನ್ಸ್ಕೊಳ್ಬಾರ್ದು, ಜೀವನವನ್ನು ನಡೆಸಬೇಕು ಅಂತೇಳಿ ನೀವು ಬಹಳ ಶ್ರಮ ಪಡ್ತಾ ಇದ್ದೀರಾ ನಿಮ್ಮ ಕುಟುಂಬಕ್ಕೋಸ್ಕರ. ಅಂದರೆ ಗೃಹಿಣಿ ಆಗಿರ್ಬೋದು, ಇಲ್ಲ ಗಂಡ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಅತ್ತೆ ಮಾವ ಅಪ್ಪ ಅಮ್ಮ, ಈ ರೀತಿಯಾಗಿ ಒಂದು ಶುದ್ಧ ಪವಿತ್ರ ಭಾವದಿಂದ ಒಂದು ಪರಿಶ್ರಮ ಪಡ್ತಾ ಇದ್ದಾರೆ. ಯಾವ ರೀತಿ ಪರಿಶ್ರಮ ಅಂದರೆ ನಿಮ್ಮ ಕೈಲಾದ ಪರಿಶ್ರಮವನ್ನು ಒಂದು ಪ್ರಾರ್ಥನೆಯ ಮೂಲಕ ನೀವು ನಿಮ್ಮ ಕುಟುಂಬದ ಕಡೆ ಒಂದು ಒಳಿತನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಮೇಲೆ ನಿಮ್ಮ ಇಂತಹ ದೃಢವಾದ ನಿರ್ಧಾರದ ಆತ್ಮವಿಶ್ವಾಸವನ್ನು, ಭಾವವನ್ನು ಕಂಡು ಇದನ್ನು ನೋಡಿ ಕೆಲವು ಜನ ನಿಮ್ಮ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಯಾವಾಗ ಇವರು ಹಾಳಾಗ್ತಾರೆ, ಯಾವಾಗ ಇವರ ಜೀವನದಲ್ಲಿ ಬಿರುಕು ಮೂಡುತ್ತೆ, ಯಾವಾಗ ಇವರು ಕೆಟ್ಟದನ್ನು ಅನುಭವಿಸ್ತಾರೆ, ಯಾವಾಗ ಇವರ ಜೀವನ ಒಡೆದು ಹೋಗುತ್ತೆ, ಯಾವಾಗ ಇವರು ಉನ್ನತ ಪದವಿಯಿಂದ ಕೆಳಗಿಳಿತಾರೆ, ಈ ರೀತಿಯಾಗಿ ಅವರು ಹದ್ದಿನ ಕಣ್ಣಿಟ್ಟು ಕಾಯ್ತಾ ಇದ್ದಾರೆ. ಇವರಿಗೆ ಕೆಡಕಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ನಿಮ್ಮ ದೃಢವಾದ ವಿಚಾರಗಳ ಮೇಲೆ, ನಿಮ್ಮ ಸಫಲತೆಯ ಮೇಲೆ ಅವರು ಬಹಳ ನಕಾರಾತ್ಮಕವಾಗಿ ದೃಷ್ಟಿ ಬೀರ್ತಾ ಇದ್ದಾರೆ. ಅದರಿಂದ ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ, ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಅಡೆತಡೆ ಆಗ್ತಾ ಇದೆ. ಆದರೆ ಈಗ ನಿಮ್ಮ ಮೇಲೆ ಗುರುವಿನ ದೃಷ್ಟಿ ಬಿದ್ದಿದೆ, ನೀವು ಗುರುವಿನ ಗಮನದಲ್ಲಿದ್ದೀರಾ. ಹಾಗಾಗಿ ಅವರ ವಿಚಾರಗಳು ಈಗ ಸುಡಲ್ಪಡ್ತಾ ಇದ್ದಾವೆ, ಬಾಬಾ ದಹಿಸ್ತಾ ಇದ್ದಾರೆ. ಮುಂದೆ ಕೂಡ ನಿಮ್ಮ ಮೇಲೆ ಬಾಬಾರವರ ಅಪಾರ ಆಶೀರ್ವಾದ ಇದ್ದೇ ಇರುತ್ತೆ. ಹಾಗಾಗಿ ಅವರ ಗಮನ ನಿಮ್ಮ ಮೇಲೆ ಸದಾ ಇರೋದ್ರಿಂದ ಯಾರದ್ದೋ ಕೆಟ್ಟ ದೃಷ್ಟಿ ಆಗಿರ್ಬೋದು, ಇರ್ಬೋದು ನಕಾರಾತ್ಮಕ ಪ್ರಭಾವ ಆಗಿರ್ಬೋದು, ಯಾವುದೇ ರೀತಿ ಪ್ರಭಾವ ಬೀರಲು ಬಾಬಾ ನಾನು ಬಿಡುವುದಿಲ್ಲ ಅನ್ನುವ ಸಂದೇಶವನ್ನು ಇಲ್ಲಿ ನಿಮಗೆ ಭರವಸೆಯ ರೂಪದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಇಷ್ಟು ದಿನಗಳ ಕಾಲ ಕಾರಣವಿಲ್ಲದೆ ಅಡೆತಡೆಗಳಾಗ್ತಾ ಇದ್ವು, ಆ ವಿಚಾರಗಳು, ಆ ಅಡೆತಡೆಗಳು ನಿವಾರಣೆ ಆಗ್ತವೆ ಎನ್ನುವ ಸಂದೇಶ ಬಾಬಾ ಇವತ್ತು ಭರವಸೆಯ ಮೂಲಕ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಕೋರ್ಟು ಕಚೇರಿ ವಿಚಾರ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸ್ಥಾನವನ್ನು ಪಡ್ಕೊಳ್ಳುವಂಥ ವಿಚಾರ ಆಗಿರ್ಬೋದು, ಯಾವುದೋ ಒಂದು ಸಾಧನೆಯ ಹಂತದಲ್ಲಿ ನೀವಿದ್ದೀರಾ, ಆ ಸಾಧನೆ ಅಪೂರ್ಣಗೊಳ್ತಾ ಇದೆ, ಪದೇ ಪದೇ ಅಡೆತಡೆಯಿಂದ ನಿಲ್ತಾ ಇದೆ ಅನ್ನೋ ವಿಚಾರದಲ್ಲಾಗಿರ್ಬೋದು, ನಿಮಗೆ ಮುಂದಿನ ದಿನಗಳಲ್ಲಿ ಯಶಸ್ಸು ಸಿಗುತ್ತೆ, ಅಡೆತಡೆಗಳು ನಿವಾರಣೆ ಆಗುತ್ತವೆ. ಯಾಕಂದರೆ ನನ್ನ ಸಂಪೂರ್ಣ ದೃಷ್ಟಿ ನಿಮ್ಮ ಮೇಲಿದೆ, ನನ್ನ ಗಮನದಲ್ಲಿ ನೀವಿದ್ದೀರಾ, ನಿಮ್ಮ ಶತ್ರುಗಳ ಮೇಲೆ ನನ್ನ ಗಮನವಿದೆ, ಹಾಗಾಗಿ ಅವರ ನಕಾರಾತ್ಮಕ ಪ್ರಭಾವ ನಿಮ್ಮ ಮೇಲೆ ಬೀರಲು ನಾನು ಬಿಡುವುದಿಲ್ಲ ಅನ್ನುವ ಭರವಸೆಯನ್ನು ಬಾಬಾ ಇಲ್ಲಿ ಈ ಸಮಯದಲ್ಲಿ ನಿಮಗೆ ಯಾರೆಲ್ಲ ಈ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ರೋ ಅವರಿಗೆ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ರೀತಿ ನೀತಿಗಳನ್ನು ಕೂಡ ಬದಲಾಯಿಸ್ಕೊಂಡಿದ್ದೀರಾ. ನೀವೀಗ ಬಹಳವಾಗಿ ನಿಮ್ಮ ಜೊತೆ ಒಂದು ಪ್ಯೂರ್ ಎನರ್ಜಿಯನ್ನು ಕ್ಯಾರಿ ಮಾಡ್ತಾ ಇದ್ದೀರಾ, ಒಂದು ಬಹಳ ಎತ್ತರವಾದ ಅಂದರೆ ಹೈ ಸಕಾರಾತ್ಮಕ ಎನರ್ಜಿಯ ಜೊತೆ ಸಾಕ್ತಾ ಇದ್ದೀರಾ. ನೀವು ಒಂದು ಶುದ್ಧವಾದ ಭಕ್ತನ ಎನರ್ಜಿಯನ್ನು ಕ್ಯಾರಿ ಮಾಡ್ತಾ ಇದ್ದೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ ಕೆಲವರ ಬಗ್ಗೆ. ಹಾಗಾಗಿ ನೀವು ಪೂಜೆ ಮಾಡ್ತಾ ಇರ್ಬೋದು, ವ್ರತ ಮಾಡ್ತಾ ಇರ್ಬೋದು, ದೀಪಾರಾಧನೆ ಮಾಡ್ತಾ ಇರ್ಬೋದು, ಬಾಬಾರವರ ಸ್ಮರಣೆ ಮಾಡ್ತಾ ಇರ್ಬೋದು. ಹಾಗೆ ಸದಾ ನಿರಂತರವಾಗಿ ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ವಿಶ್ವಾಸವಾಗಿ ಸಲ್ಲಿಸ್ತಾ ಇರ್ಬೋದು. ಹಾಗೆ ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ಇಟ್ಕೊಂಡಿರ್ಬೋದು. ಅಂಥವರು ಈ ಸಮಯದಲ್ಲಿ ಹೈ ಎನರ್ಜಿ ಅಂಥವರು ಈ ಸಮಯದಲ್ಲಿ ಶುದ್ಧ ಭಕ್ತನ ಎನರ್ಜಿಯನ್ನು ಕ್ಯಾರಿ ಮಾಡ್ತಾ ಇದ್ದೀರಾ. ಹಾಗಾಗಿ ಬಾಬಾರವರ ಸಂಪೂರ್ಣ ಗಮನ ನಿಮ್ಮ ಮೇಲಿದೆ. ಅವರ ಸಂಪೂರ್ಣ ದಿವ್ಯ ದೃಷ್ಟಿಗಳ ಶಕ್ತಿ ನಿಮ್ಮ ಮೇಲೆ ಈ ಸಮಯದಲ್ಲಿ ಪ್ರಭಾವ ಬೀರ್ತಾ ಇದ್ದಾವೆ. ಹಾಗಾಗಿ ಯಾವುದೇ ರೀತಿ ಸಮಸ್ಯೆ ನಿಮ್ಮ ಮೇಲೆ ಉಂಟಾಗೋದಿಲ್ಲ. ಉಂಟಾದರೂ ಕ್ಷಣಕಾಲದ ಅಡೆತಡೆಗಳು ಉಂಟಾಗಿ ಅವು ನಿವಾರಣೆಯಾಗುತ್ತವೆ ಅನ್ನುವ ಸಂದೇಶದ ಭರವಸೆಯನ್ನು ಬಾಬಾ ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನಿಮ್ಮೊಳಗೆ ಒಂದು ನಿರ್ಮಲ ಭಾವ ಇದೆ, ದಯೆ ಇದೆ, ಕರುಣೆ ಇದೆ, ಸೇವೆಯ ಒಂದು ಮನೋಭಾವ ಇದೆ, ಪ್ರೇಮದ ಭಾವವಿದೆ. ಸ್ವಚ್ಛ ಮನಸ್ಥಿತಿಯ ಜೊತೆ ನೀವು ನಿಮ್ಮ ಪಯಣವನ್ನು ಸಾಗಿಸ್ತಾ ಇದ್ದೀರಾ. ಹಾಗಾಗಿ ನಿಮ್ಮಲ್ಲಿ ಒಂದು ದಿವ್ಯ ಶಕ್ತಿಯ ಎನರ್ಜಿ ಯಾವಾಗಲೂ ಸಕಾರಾತ್ಮಕವಾಗಿ ಚಿಂತಿಸಲು ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಮೇಲೆ ಯಾವುದೇ ಜನರ ದುಷ್ಟರ ಪ್ರಭಾವ ಬೀಳದಂತೆ ಅದು ನಿಮ್ಮನ್ನು ಅನವರತ ಕಾಪಾಡುತ್ತೆ ಅನ್ನುವ ಸಂದೇಶವನ್ನು ಬಾಬಾ ಈ ಸಮಯದಲ್ಲಿ ಯಾರಿಗೆಲ್ಲ ಈ ಭಯ ಇದೆಯೋ ಅವರಿಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಫ್ರೀಕ್ವೆನ್ಸಿ ಬಹಳ ಎನರ್ಜಿ ಹೊಂದಿದೆ ಈ ಸಮಯದಲ್ಲಿ. ಅದಕ್ಕಾಗಿ ಕೆಟ್ಟದಾಗಿರ್ಬೋದು, ಕೆಟ್ಟ ಜನರ ಪ್ರಭಾವ ಆಗಿರ್ಬೋದು, ಕೆಟ್ಟ ಜನರ ದೃಷ್ಟಿ ಆಗಿರ್ಬೋದು, ಯಾವುದೇ ರೀತಿ ಪರಿಣಾಮ ಅಷ್ಟು ಸುಲಭವಾಗಿ ನಿಮ್ಮ ಮೇಲೆ ಈ ಸಮಯದಲ್ಲಿ ಬೀರೋದಿಲ್ಲ ಅನ್ನುವ ಎನರ್ಜಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಯಾರೆಲ್ಲ ಒಂದು ದೃಢವಾದ ಮನಸ್ಥಿತಿಯನ್ನು ಹೊಂದಿದ್ದೀರಾ, ಜೀವನದಲ್ಲಿ ಸುಮಾರು ಸಂಕಷ್ಟಗಳನ್ನು ಎದುರಿಸಿದ್ದೀರಾ, ಕೆಲವು ಸಮಯದಲ್ಲಿ ಭಯಪಟ್ಟಿದ್ದೀರಾ, ದುರ್ಬಲತೆಗೆ ಒಳಗಾಗಿದ್ದೀರಾ, ಖಿನ್ನತೆಗೆ ಒಳಗಾಗಿದ್ದೀರಾ, ಎಲ್ಲ ಮುಗ್ದೋಯ್ತು ನನ್ನ ಜೀವನದಲ್ಲಿ ಇನ್ನೇನೂ ಇಲ್ಲ ಅನ್ನುವ ನಿರಾಸೆಯನ್ನು ಕೂಡ ಹೊಂದಿದ್ದೀರಾ ಹೊಂದಿದ್ರಿ. ಆದರೆ ಈಗ ನಿಮ್ಮ ಜೀವನದಲ್ಲಿ ಒಂದು ಬಲ ಬಂದಿದೆ, ನಿಮ್ಮ ಫ್ರೀಕ್ವೆನ್ಸಿ ಬಹಳ ಎನರ್ಜಿ ಹೊಂದಿದೆ ಈ ಸಮಯದಲ್ಲಿ. ಹಾಗಾಗಿ ನೀವು ಈಗ ಬಹಳ ಒಳ್ಳೆಯದನ್ನು ಯೋಚಿಸ್ತಾ ಇದ್ದೀರಾ. ಹಾಗೆ ಒಳ್ಳೆಯದನ್ನು ದೃಢ ವಿಶ್ವಾಸದ ನಿರ್ಧಾರಗಳನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಜೀವನದಲ್ಲಿ ಬಂದದ್ದೆಲ್ಲ ಬಂದಿದ್ದಾವೆ, ಅವುಗಳನ್ನೆಲ್ಲ ಎದುರಿಸಿ ನಿಂತಿದ್ದೀನಿ. ಇನ್ನು ಮುಂದೆ ಏನು ಬರ್ತಾವೋ ಕಠಿಣತೆಗಳಾಗಿರ್ಬೋದು, ಸವಾಲುಗಳಾಗಿರ್ಬೋದು, ಅವುಗಳನ್ನು ಕೂಡ ಎದುರಿಸಿ ನಾನು ನನ್ನ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಂಡೇ ಪಡ್ಕೊಳ್ತೀನಿ, ನನ್ನ ಕಡೆ ಆಕರ್ಷಣೆ ಮಾಡಿಕೊಂಡೇ ಮಾಡ್ಕೊಳ್ತೀನಿ ಅನ್ನುವ ದೃಢ ವಿಶ್ವಾಸದೊಂದಿಗೆ ನೀವೀಗ ಪರಿಪೂರ್ಣತೆಯನ್ನು ಪಡ್ಕೊಳ್ತಾ ಇದ್ದೀರಾ. ನಿಮ್ಮ ಆತ್ಮ ಪರಿಶುದ್ಧವಾಗ್ತಾ ಇದ್ದಾವೆ, ನಿಮ್ಮ ಆಲೋಚನೆಗಳು ಯೋಜನೆಗಳು ದೃಢವಾಗ್ತಾ ಇದ್ದಾವೆ. ಏನಾದರೂ ನಾನು ಒಂದು ಜೀವನದಲ್ಲಿ ಪಡ್ಕೊಳ್ಬೇಕು ಅನ್ನುವ ಹಂಬಲ ಹೆಚ್ಚಾಗ್ತಾದೆ. ಅದರ ಪ್ರಕಾರ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಖಂಡಿತವಾಗಿ ಈ ಸಮಯದಲ್ಲಿ ನಿಮ್ಮ ಫ್ರೀಕ್ವೆನ್ಸಿಯ ಎನರ್ಜಿಯ ಪ್ರಕಾರ ನೀವು ನೀವು ಅಂದ್ಕೊಂಡಿದ್ದ ಸಾಧನೆಯನ್ನು ಖಂಡಿತವಾಗಿಯೂ ಮಾಡೇ ಮಾಡ್ತೀರಾ ಅನ್ನುವ ಎನರ್ಜಿ ಇಲ್ಲಿ ಈ ಸಮಯದಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ನೆಗೆಟಿವ್ ಎನರ್ಜಿ ಕೂಡ ನಿಮ್ಮ ಬಳಿ ಈ ಸಮಯದಲ್ಲಿ ಬರಲಿಕ್ಕೆ ಹೆದರ್ತಾ ಇದೆ ಅಂದಮೇಲೆ ಶತ್ರುಗಳ ಪ್ರಭಾವ, ಅವರ ಯೋಜನೆಗಳು ಯೋಚನೆಗಳು ನಿಮ್ಮ ಮೇಲೆ ಯಾವುದೇ ರೀತಿ ಪ್ರಭಾವವೂ ಬೀರೋದಿಲ್ಲ. ಹಾಗೆ ಅದು ಕೆಟ್ಟದನ್ನು ಮಾಡಲಿಕ್ಕೆ ಸಾಧ್ಯನೂ ಇಲ್ಲ. ಅವರ ಎನರ್ಜಿ ನಿಮ್ಮ ಮೇಲೆ ಪ್ರಯೋಗ ಆಗಬೇಕಂದ್ರೆ ಗುರುವಿನ ಶಕ್ತಿಗಳನ್ನು, ಗುರುವಿನ ಗಮನವನ್ನು, ಹಾಗೆ ನಿಮ್ಮಲ್ಲಿರುವ ದೃಢತೆಯ ವಿಶ್ವಾಸವನ್ನು ದಾಟ್ಕೊಂಡು ಅವ್ರು ಬರಬೇಕಾಗತ್ತೆ. ಅದು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ನಿಮ್ಮ ಎನರ್ಜಿ ಮತ್ತು ಸಕಾರಾತ್ಮಕ ವಿಚಾರಗಳಾಗಿರ್ಬೋದು, ಪೂಜೆ, ಸೇವೆ, ದಾನ, ಧರ್ಮ, ಒಳ್ಳೆಯ ವಿಚಾರಗಳು, ಯೋಜನೆಗಳಾಗಿರ್ಬೋದು, ಅವು ಬಾಬಾರವರ ಕಡೆ, ಬಾಬಾರವರಿಗೆ ಸ್ಪಂದಿಸ್ತಾ ಇದ್ದಾವೆ. ಅಂದರೆ ಬಾಬಾರವರಲ್ಲಿರುವ ಗುಣಗಳು ನಿಮ್ಮಲ್ಲಿರುವ ಗುಣಗಳು, ಅಂದರೆ ಅಂಶಗಳು ಒಂದೇ ಕಡೆ ಸೇರ್ತಾ ಇದ್ದಾವೆ, ಒಂದೇ ಆಗ್ತಾ ಇದ್ದಾವೆ. ಯಾಕಂದರೆ ನಾವು ಭಗವಂತನ ಅಂಶ ಅಲ್ವಾ? ಹಾಗಾಗಿ ಈ ಸಮಯದಲ್ಲಿ ನಾವು ಅವರ ಅಂಶ ಅನ್ನುವ ರೀತಿಯಲ್ಲಿ ವರ್ತನೆಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಅಂತಹ ಫ್ರೀಕ್ವೆನ್ಸಿ ಈ ಸಮಯದಲ್ಲಿ ಇರೋದ್ರಿಂದ ನಿಮ್ಮ ಮೇಲೆ ಯಾವುದೇ ರೀತಿ ಕೆಟ್ಟ ಪರಿಣಾಮ ಬೀರೋದಿಲ್ಲ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ.
ಹಾಗಾಗಿ ಈ ಸಮಯದಲ್ಲಿ ನೀವು ದೃಢ ವಿಶ್ವಾಸದಿಂದ ನೀವೇನು ಅಂದ್ಕೊಂಡಿದ್ರೋ ಆ ಕೆಲಸವನ್ನು ಮಾಡಲಿಕ್ಕೆ ಮುಂದಾದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಗೆಲುವು ನಿಮ್ಮದೇ ಆಗುತ್ತೆ. ಯಾವುದೇ ವಿಚಾರ ಆಗಿರ್ಬೋದು, ಒಂದು ವ್ಯಾಪಾರದ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಒಂದು ಯಾವುದನ್ನೋ ಪಡ್ಕೊಳ್ಳೋ ವಿಚಾರ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಳ್ಳೆಯ ಉದ್ದೇಶವನ್ನು ಹೊಂದಿ ಖಂಡಿತವಾಗಿ ಈ ಸಮಯದಲ್ಲಿ ಅದು ನಿಮಗೆ ಸಿಗುತ್ತೆ ಅನ್ನುವ ಆಶೀರ್ವಾದದ ಕೃಪೆ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅದು ನಿಮ್ಮ ಎನರ್ಜಿಯು ಕೂಡ ಆಗಿದೆ. ಆ ನಿಮ್ಮ ಎನರ್ಜಿ, ಸಕಾರಾತ್ಮಕ ಎನರ್ಜಿ ಬಾಬಾರವರ ದಿವ್ಯ ಶಕ್ತಿಗಳ ಜೊತೆ ಸೇರ್ಕೊಳ್ತಾ ಇದೆ. ಹಾಗಾಗಿ ಎರಡರ ಬಲ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಗುರುವಿನ ಬಲ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ ಅಂದರೆ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸದಲ್ಲೂ ನಿಮಗೆ ಯಶಸ್ಸು ಸಿಗುತ್ತೆ ಎನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವು ಎನರ್ಜಿಗಳು ಬಹಳ ಸ್ಟ್ರಾಂಗ್ ಆಗಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಅಂದರೆ ಅದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದರೆ ನಿಮ್ಮ ಪೂರ್ವಜರು ನಿಮಗೆ ಬಳುವಳಿಯಾಗಿ ಅವು ಕೊಡ್ತಾ ಇದ್ದಾರೆ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ನಿಮ್ಮೊಳಗಿನ ಹಿರಿಯರ ಅಂದರೆ ಅಜ್ಜ ಅಜ್ಜಿಯ ಈ ಶಕ್ತಿಯ ಊರ್ಜೆಗಳು ನಿಮ್ಮೊಳಗೆ ಬಲವಾಗಿ ಆಶೀರ್ವಾದದ ರೂಪದಲ್ಲಿ ಸಿಗ್ತಾ ಇದ್ದಾವೆ. ಅಂದರೆ ಅವರ ಗುಣಗಳು ನಿಮಗೆ ಹೆಚ್ಚಿನ ರೂಪದಲ್ಲಿ ಬಲಪಡಿಸ್ತಾ ಇದ್ದಾವೆ. ಅಂದರೆ ನಿಮ್ಮ ಅಜ್ಜ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಬಹಳ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ರು, ಹಾಗೆ ಒಳ್ಳೆಯ ಉದ್ದೇಶಗಳನ್ನು ಹೊಂದಿದ್ರು, ಹಾಗೆ ಪೂಜೆ ವ್ರತಗಳನ್ನು ಉಪವಾಸಗಳನ್ನು ಮಾಡಿ ಪುಣ್ಯ ಸಂಪಾದನೆಯನ್ನು ಮಾಡಿದ್ರು, ಹಾಗೆ ಅವರು ಜನರಿಗೆ ಒಳ್ಳೆಯದನ್ನು ಮಾಡಿದ್ರು. ಒಂದು ಸೇವೆ ಆಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ಅವೆಲ್ಲ ಗುಣ ಅವರಲ್ಲಿತ್ತು ಅಂದರೆ ಆ ಗುಣಗಳು ನಿಮ್ಮಲ್ಲಿ ಈ ಸಮಯದಲ್ಲಿ ನಿಮ್ಮೊಳಗಿನಿಂದ ಆವಿರ್ಭವಿಸ್ತಾ ಇದ್ದಾವೆ. ಹಾಗಾಗಿ ಆ ಎನರ್ಜಿಯನ್ನು ಕೂಡ, ಅವರ ಸಕಾರಾತ್ಮಕ ಆಶೀರ್ವಾದದ ಎನರ್ಜಿಯನ್ನು ಕೂಡ ಈ ಸಮಯದಲ್ಲಿ ನೀವು ಗುರುವಿನ ಎನರ್ಜಿಯ ಜೊತೆಗೆ ಪಡ್ಕೊಳ್ತಾ ಇದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಏನು ಅನ್ಕೊಳ್ತೀರೋ ಆ ಕೆಲಸ ಆಗತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವೇನು ಮಾಡಬೇಕು ಅಂತ ಇದ್ದೀರೋ ಸ್ನೇಹಿತರೆ, ಆ ಮುಂದಿನ ದಿನಗಳಲ್ಲಿ ಆ ಕೆಲಸಗಳನ್ನು, ಕಾರ್ಯಗಳನ್ನು ನೀವು ಮುಂದುವರಿಸ್ಬೋದು. ಖಂಡಿತವಾಗಿಯೂ ನಿಮಗೆ ಗೆಲುವು ಸಿಗುತ್ತೆ. ಅದು ಕೋರ್ಟು ಕಚೇರಿಯ ವಿಚಾರದಲ್ಲೇ ಆಗಿರ್ಬೋದು. ಈ ಸಮಯದಲ್ಲಿ ನೀವು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನ ಪಾದಗಳಿಗೆ ಸಮರ್ಪಣೆಯಾಗಿ ನಿಮ್ಮ ಪೂರ್ವಜರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರಲ್ಲಿ ಅಂದರೆ ಈ ಬ್ರಹ್ಮಾಂಡದ ಜೊತೆಗೆ ಒಂದು ಸ್ಪಂದಿಸ್ತಾ ಒಂದು ಒಳ್ಳೆಯದನ್ನು ನೀವು ಸೆಳೆತ ಮಾಡ್ಕೊಳ್ಬೇಕು, ಆಕರ್ಷಣೆ ಮಾಡ್ಕೊಳ್ಬೇಕು. ನೀವು ಮುಂದೆ ಸಾಗಿದಾಗ ಖಂಡಿತವಾಗಿಯೂ ಆ ಕೇಸ್ ಆಗಿರ್ಬೋದು ನಿಮ್ಮ ಪರವಾಗತ್ತೆ, ನ್ಯಾಯ ನಿಮಗೆ ಸಿಗುತ್ತೆ ಎನ್ನುವ ಸಂದೇಶವನ್ನು ಬಾಬಾ ಈ ಸಮಯದಲ್ಲಿ ನಿಮಗೆ ಒಂದು ಬಲವಾದ ಭರವಸೆಯೊಂದಿಗೆ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಅದೇ ಎನರ್ಜಿಯನ್ನು ಫೀಲ್ ಮಾಡ್ತಾ ಇದ್ದಾರೆ. ಹಾಗೆ ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರೋ, ನಿಮ್ಮ ಜೀವನದಲ್ಲಿ ಈ ರೀತಿಯ ಯಾವುದಾದ್ರೂ ಒಂದು ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ನೀವು ಮುಂದುವರಿಬೋದು. ಖಂಡಿತವಾಗಿಯೂ ಜಯ ನಿಮ್ಮದೇ ಆಗುತ್ತೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಒಂದು ಶಕ್ತಿಗಳ ಜೊತೆ, ಒಂದು ಬ್ರಹ್ಮಾಂಡದ ಶಕ್ತಿಗಳ ಜೊತೆ ನಿಮ್ಮ ಪಯಣ ಶುರುವಾಗಿದೆ. ಹಾಗಾಗಿ ನೀವು ಬಯಸಿದ್ದೆಲ್ಲವೂ ನಿಮಗೆ ಒಳಿತಿನಿಂದ ಕೂಡುತ್ತೆ, ಹಾಗೆ ಸಿಗುತ್ತೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇರೋದು ಸ್ನೇಹಿತರೆ. ಅಂದರೆ ಹಿಂದೆ ನಡೆಸಿದ ಜನರ ಹುನ್ನಾರ ಆಗಿರ್ಬೋದು, ಕೆಟ್ಟ ಅಡೆತಡೆಗಳ ಪ್ರಭಾವ ಆಗಿರ್ಬೋದು, ಏನೋ ಮಾಡಬೇಕು ಅಂತೇಳಿ ನಿಮ್ಮ ಮೇಲೆ ದುಷ್ಟ ಪ್ರಯೋಗ ಮಾಡಿದ್ದಾಗಿರ್ಬೋದು, ಅವೆಲ್ಲವೂ ಈಗ ಬಲಹೀನವಾಗಿವೆ, ಸುಟ್ಟು ಹೋಗಿವೆ. ಹಾಗಾಗಿ ನೀವು ಈಗ ಈ ಸಮಯದಲ್ಲಿ ಏನೇ ಅಂದ್ಕೊಂಡ್ರೂ ಅದು ನಡೆಯುತ್ತೆ, ಎಲ್ಲವೂ ಶುಭವಾಗುತ್ತೆ ಎನ್ನುವ ಸೂಚನೆಯ ಸಂದೇಶ ಬಾಬಾ ನಿಮಗೆ ಭರವಸೆಯ ರೂಪದಲ್ಲಿ ಈ ಸಮಯದಲ್ಲಿ ಆಶೀರ್ವಾದದ ರೂಪದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಕೂಡ ಅದನ್ನು ಆತ್ಮವಿಶ್ವಾಸದಿಂದ ಅದೇ ವಿಚಾರಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ಬೇಕು. ನೀವು ಕೆಲವು ಬಾರಿ ಕೆಲವು ಬಾರಿ ನಿಮ್ಮ ಮನಸ್ಸಲ್ಲಿ ಒತ್ತಡ, ದುಗುಡ, ಅವಮಾನ, ಭಯ, ಆತಂಕದಿಂದ ನಿಮ್ಮನ್ನು ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ರಿ. ಆದರೆ ಈಗ ನೀವು ಆ ಪ್ರಯತ್ನವನ್ನು ಪಡಬಾರ್ದು. ನೀವು ಸಕಾರಾತ್ಮಕವಾಗಿ ಒಂದು ಯೋಜನೆಯನ್ನು ಮಾಡಬೇಕು, ಯೋಚಿಸಬೇಕು, ಅದೇ ಪ್ರಕಾರ ನಡ್ಕೊಳ್ಬೇಕು. ಎಲ್ಲ ಒಂದು ಭೂತಕಾಲದ ಬಗ್ಗೆ ಆಲೋಚನೆ ಮಾಡ್ತಾ ನಿಮ್ಮಲ್ಲಿರುವ ದುರ್ಬಲತೆಗಳನ್ನು ಎತ್ತಿ ಹಿಡಿತಾ ಯೋಚಿಸ್ತಾ ಹೋದರೆ ನಿಮ್ಮ ಜೀವನದಲ್ಲಿ ನೀವು ಈ ಸಮಯದಲ್ಲಿ ಸಿಗ್ತಾ ಇರುವ ಆಶೀರ್ವಾದವನ್ನು, ಅಂದರೆ ಸಿಗ್ತಾ ಇರುವ ಅದೃಷ್ಟವನ್ನು ಕಳ್ಕೊಳ್ತೀರಾ ಅನ್ನುವ ಸಂದೇಶ ಸಿಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ದೃಢವಾದ ಆಲೋಚನೆಯೊಂದಿಗೆ ನೀವೇನನ್ನು ಪಡ್ಕೊಳ್ಬೇಕು ಅಂತಿದ್ರೋ ಅದರ ಬಗ್ಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಗೆಲುವು ನಿಮ್ಮದೇ, ಅದೃಷ್ಟ ನಿಮ್ಮದೇ, ನೀವು ಅಂದ್ಕೊಂಡಿರೋ ಸಂಪತ್ತು ನಿಮ್ಮದಾಗುತ್ತೆ ಎನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಕೂಡ ಇದೆ. ನೀವು ಈಗ ಆಧ್ಯಾತ್ಮದ ಪಯಣದಲ್ಲಿ ಸಾಗ್ತಾ ಇದ್ದೀರಾ, ಒಂದು ನಂಬಿಕೆ ಇಟ್ಕೊಂಡಿದ್ದೀರಾ, ಈ ಬ್ರಹ್ಮಾಂಡದ ಮೇಲಾಗಿರ್ಬೋದು, ಒಳ್ಳೆಯ ಶಕ್ತಿಗಳ ಮೇಲಾಗಿರ್ಬೋದು, ಒಳ್ಳೆಯ ಕರ್ಮಗಳ ಮೇಲಾಗಿರ್ಬೋದು. ನಾವೇನು ಕರ್ಮ ಮಾಡ್ತೀವೋ ಅದರ ಫಲ ಖಂಡಿತವಾಗಿಯೂ ನಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನೀವು ಈ ರೀತಿಯಾದ ಒಂದು ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇರೋದ್ರಿಂದ ನಿಮ್ಮ ಜೀವನ ಅರ್ಥಪೂರ್ಣವಾಗಿ ಬದಲಾಗಲು ಶುರುವಾಗಿದೆ. ಆದ್ದರಿಂದ ನಿಮಗೆ ಅವಕಾಶಗಳು, ಅದೃಷ್ಟಗಳು ಅಡೆತಡೆ ಇಲ್ಲದೆ ಸಿಗ್ತಾ ಇದ್ದಾವೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಎನರ್ಜಿಯ ಪ್ರಕಾರ ಏನು ಸಿಗಬೇಕಾಗಿದೆಯಲ್ಲ ಅದನ್ನು ತಡೆ ಹಿಡಿಯಲು ಬಹಳ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಈ ಸಮಯ ನಿಮ್ಮದಾಗಿದೆ, ನಿಮ್ಮ ಪರವಾಗಿದೆ. ಯಾರೇ ಎಷ್ಟೇ ನಿಮ್ಮ ಪರವಾಗಿ ಕೆಟ್ಟದನ್ನು ಮಾಡಲು ಹೊರಟಿದ್ರು ಕೂಡ, ತಡೆಯಲು ಹೊರಟಿದ್ರು ಕೂಡ ಅದು ಸಾಧ್ಯ ಆಗೋದಿಲ್ಲ. ಬಾಬಾರವರ ಸಂಪೂರ್ಣ ರಕ್ಷಣೆಯ ಜೊತೆ ನೀವೀಗ ನಿಮ್ಮ ಪಯಣವನ್ನು ಶುರು ಮಾಡಿದ್ದೀರ. ಹಾಗಾಗಿ ಗುರುಬಲ ನಿಮ್ಮ ಜೊತೆಗಿರೋದ್ರಿಂದ ಯಾರು ಏನೇ ಕೆಟ್ಟದನ್ನು ಮಾಡಬೇಕು ಅಂತೇಳಿ ನಿಮ್ಮ ಬಗ್ಗೆ ಪ್ರಯೋಗ ನಡೆಸ್ತಾ ಇದ್ದಾರೆ ಅಂದರೆ ಅದರ ಪ್ರಭಾವ ಆಗೋದಿಲ್ಲ, ಅದು ಸುಟ್ಟು ಭಸ್ಮವಾಗ್ತಾನೆ ಹೋಗುತ್ತೆ. ಬಾಬಾರವರ ದೃಷ್ಟಿ ಗಮನ ಸಂಪೂರ್ಣವಾಗಿ ನಿಮ್ಮ ಮೇಲಿರೋದ್ರಿಂದ ಅವರು ಏನೇ ನಕಾರಾತ್ಮಕ ಪ್ರಭಾವವನ್ನು ಬೀರಿದ್ರು ಕೂಡ ಅದು ಈ ಸಮಯದಲ್ಲಿ ಸುಟ್ಟು ಹೋಗ್ತಾ ಇದೆ. ಈ ಸಮಯ ನಿಮ್ಮ ಪರವಾಗಿರೋದ್ರಿಂದ ಈ ಸಮಯದ ಲಾಭವನ್ನು ಪಡ್ಕೊಳ್ಬೇಕು ಅಂತೇಳಿ ಬಾಬಾ ಇಲ್ಲಿ ನಿಮಗೆ ಆದೇಶವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಜೀವನದಲ್ಲಿ ಬಹಳ ಮಹತ್ತರವಾದ ಬದಲಾವಣೆಯಾಗಲು ಹೊರಟಿದೆ. ಯಾರೂ ನಿಮ್ಮನ್ನು ಮುಟ್ಟಲು ಸಾಧ್ಯವಿಲ್ಲ. ನಿಮ್ಮ ಸಕಾರಾತ್ಮಕ ದೃಢತೆ, ಶಕ್ತಿಯುತ ಆತ್ಮಸಾಕ್ಷಿಯ ಊರ್ಜೆಗಳು ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ಯಾವ ಸ್ಥಾನದಲ್ಲಿ ನೀವು ಕುಳಿತುಕೊಳ್ಳಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಆ ಸ್ಥಾನವನ್ನು ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನಿರುವೆ ನಿನ್ನ ಜೊತೆ ಅನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೂ ಕೂಡ ನಿಮಗೆ ಹಾನಿ ಉಂಟು ಮಾಡಲು ಸಾಧ್ಯವಿಲ್ಲ. ನೀವು ಯಾವುದರ ಹಕ್ಕುದಾರರಾಗಿದ್ದೀರೋ ಅದನ್ನು ನಾನು ನಿಮಗೆ ಕೊಡಿಸಿಯೇ ತೀರಲು ಹೊರಟಿದ್ದೇನೆ. ಎಲ್ಲ ಸಿದ್ಧತೆಯನ್ನು ಮಾಡಿದ್ದೇನೆ. ನಿಮ್ಮ ಪರವಾಗಿ ಆಯುಧವನ್ನು ಹಿಡಿದು ಹೊರಟಿದ್ದೇನೆ. ನಿಮ್ಮನ್ನು ಹಾಗೆ ನಿಮ್ಮ ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಎತ್ತಿ ಹಿಡಿಯಲು ಹೊರಟಿದ್ದೇನೆ. ಇದರಿಂದ ನಿಮಗೆ ಎತ್ತರದ ಸ್ಥಾನ ಸಿಗುತ್ತೆ, ಉಚ್ಚ ಸ್ಥಾನ ಸಿಗುತ್ತೆ, ಹಾಗೆ ನೀವು ಬಯಸಿದ ಜೀವನ ಕೂಡ ಸಿಗುತ್ತೆ, ಸಾಧನೆ ಕೂಡ ಆಗತ್ತೆ ಎನ್ನುವ ಉತ್ತಮವಾದ ಸ್ಥಾನಕ್ಕೂ ಹೋಗ್ತೀರಾ. ಹಾಗೆ ಉತ್ತಮವಾದ ದಿನಗಳನ್ನು ಕೂಡ ನೀವು ಮುಂದಿನ ದಿನಗಳಲ್ಲಿ ನೋಡ್ತೀರಾ. ಹಾಗಾಗಿ ಪ್ರಾಮಾಣಿಕ ಪ್ರಯತ್ನ ಪಡಬೇಕು ಅನ್ನುವ, ನೀವು ಹಣದ ವಿಚಾರದಲ್ಲಿ, ಹಣಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ನೀವು ಹಣವನ್ನು ಪಡ್ಕೊಳ್ತೀರಾ. ಯಾವುದೇ ವಿಚಾರದಲ್ಲಿ ನೀವು ಹಣ ಪಡ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಆ ಹಣ ಮರಳಿ ನಿಮ್ಮನ್ನು ಸೇರುತ್ತೆ, ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಹಾಗೆ ಅನಾರೋಗ್ಯದ ಸಮಸ್ಯೆಯಿಂದ ಖರ್ಚಾಗ್ತಾ ಇತ್ತು, ಇಲ್ಲ ಆ ಕಡೆ ಈ ಕಡೆ ವಿನಾಕಾರಣ ಹಣ ಖರ್ಚಾಗ್ತಾ ಇತ್ತು, ಏನಪ್ಪ ಇದು ಎಷ್ಟು ದುಡಿದ್ರು ಈ ಕಡೆ ದುಡಿತೀವಿ ಆ ಕಡೆ ಖರ್ಚಾಗ್ತಾ ಇದೆ ಅಂತ ಹೇಳಿ ನೀವೇನು ಅನ್ಕೊಳ್ತಾ ಇದ್ರಲ್ಲ, ಕೊರಗ್ತಾ ಇದ್ರಲ್ಲ, ಅಂತಹ ಅನಗತ್ಯ ಖರ್ಚುಗಳು ದೂರವಾಗ್ತವೆ, ಅಂತ ಕೊರತೆಗಳು ದೂರವಾಗ್ತವೆ ಎನ್ನುವ ಭರವಸೆಯಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಯಾಕಂದರೆ ನನ್ನ ಪೂರ್ಣ ದೃಷ್ಟಿ ನಿನ್ನ ಮೇಲಿದೆ, ಗಮನವಿದೆ. ಹಾಗಾಗಿ ನಿನ್ನಿಂದ ಯಾವುದೇ ರೀತಿ ನಿನಗೆ ಯಾವುದೇ ರೀತಿ ಹಾನಿಯಾಗಲು ನಾನು ಬಿಡುವುದಿಲ್ಲ, ವಿನಾಕಾರಣ ಖರ್ಚುಗಳನ್ನು ನಾನು ತಡೀತೀನಿ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಕೆಲವರು ಅನಗತ್ಯವಾಗಿ ಇಲ್ಲಿ ಏನಪ್ಪ ವಿಚಾರ ಅಂದರೆ ಅನಗತ್ಯ ಖರ್ಚುಗಳಾಗಿರ್ಬೋದು, ಇಲ್ಲವೇ ಮನಸ್ಸು ಹಿಡಿತವಿಲ್ಲದೆ ಖರ್ಚುಗಳು ಮಾಡೋದಾಗಿರ್ಬೋದು, ಇಲ್ಲವೇ ಅನಗತ್ಯವಾಗಿ ಇದ್ದಕ್ಕಿದ್ದ ಹಾಗೆ ಆಸ್ಪತ್ರೆ ಖರ್ಚುಗಳು ಹೆಚ್ಚಾಗ್ತಾನೇ ಇದ್ದಾವೆ. ಈ ಕಡೆ ಒಂದು ರೂಪಾಯಿ ಶ್ರಮಪಟ್ಟು ದುಡಿತಾ ಇದ್ದೀವಿ, ಆದರೆ ಅದರಲ್ಲಿ ಎಂಟನೇ ಭಾಗ ಆಸ್ಪತ್ರೆಗೆ ಖರ್ಚಾಗ್ತಾಯಿದೆ, ಇನ್ನು ನಾಲ್ಕನೇ ಭಾಗ ವಿನಾಕಾರಣ ಖರ್ಚಾಗ್ತಿದೆ, ನಮ್ಮ ಸಂಸಾರ ಸಾಗಿಸ್ಲಿಕ್ಕೆ ಸರಿ ಆಗ್ತಿದೆ, ಹೇಗಪ್ಪ ನಾವು ಸ್ವಲ್ಪ ಹಣ ಉಳಿಸೋದು ಅಂತೇಳಿ ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ರಿ. ಉತ್ತಮವಾದ ದಿನಗಳನ್ನು, ಉತ್ತಮವಾದ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ನೀವು ಏನು ಪ್ರಾರ್ಥನೆ ಇಟ್ಟಿದ್ರಲ್ಲ ಅಂಥವರಿಗಾಗಿ ಇಲ್ಲಿ ಬಾಬಾ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂತಹ ಅನಗತ್ಯ ಖರ್ಚುಗಳನ್ನು ನಾನು ನಿನ್ನ ಜೀವನದಿಂದ ದೂರ ಮಾಡ್ತಾ ಇದ್ದೀನಿ, ಯಾಕಂದರೆ ನಿನ್ನ ಜೀವನದ ಮೇಲೆ ನಿನ್ನ ಮೇಲೆ ನನ್ನ ಸಂಪೂರ್ಣ ಗಮನವಿದೆ, ನೀನು ನನ್ನ ಪಾದಗಳಲ್ಲಿ ತಲೆಬಾಗಿ ಶರಣಾಗಿದೆಯಾ, ಹಾಗಾಗಿ ನಿನ್ನ ಮೇಲೆ ಸಂಪೂರ್ಣ ಗಮನ ನನ್ನದಿದೆ ಅನ್ನುವ ಭರವಸೆಯ ಸಂದೇಶವನ್ನು ಈ ಸಮಯದಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರಿಗೆಲ್ಲ ಈ ಸಮಸ್ಯೆ ಇದೆಯೋ ಅವರಿಗೆ ಬಾಬಾರವರಿಂದ ಬ್ಲೆಸ್ಸಿಂಗ್ ಇದೇ ಆಗಿದೆ. ಹಾಗೆ ಕೆಲವರ ಜೀವನದಲ್ಲಿ ಪ್ರೀತಿನೇ ಇಲ್ಲ, ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಮಕ್ಕಳ ತಾಯಿಯ ಮಧ್ಯೆ ಆಗಿರ್ಬೋದು, ಇಲ್ಲ ಅತ್ತೆ ಮಾವ, ಹೀಗೆ ಅತ್ತೆ ಸೊಸೆ, ಹೀಗೆ ಇವರ ಮಧ್ಯೆ ಯಾವುದೋ ಒಂದು ಭಿನ್ನಾಭಿಪ್ರಾಯಗಳು ಬಂದು ಪ್ರೀತಿಯೇ ಇಲ್ಲ, ನಂಬಿಕೆಯೇ ಇಲ್ಲ ಅನ್ನುವ ಪರಿಸ್ಥಿತಿ ಕೆಲವರು ಎದುರಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅದು ಬದಲಾವಣೆಯಾಗುತ್ತದೆ. ನಿಮ್ಮ ಪ್ರಾಮಾಣಿಕ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ, ಅದಕ್ಕೆ ತಕ್ಕ ಹಾಗೆ ಕೆಲವು ವಿಚಾರಗಳು ನಿಮ್ಮ ಜೀವನದಲ್ಲಿ ಆವರಿಸಿ ಕೆಲವು ಘಟನೆಗಳು ನಡೆದು ಅದರ ಪ್ರಕಾರ ನಿಮ್ಮ ಜೀವನ ತಿಳಿಯಾಗುತ್ತದೆ, ನಿಮ್ಮ ಕುಟುಂಬದಲ್ಲಿರುವ ಭಿನ್ನಾಭಿಪ್ರಾಯಗಳು ತಿಳಿಯಾಗ್ತವೆ ಅನ್ನುವ ಸಂದೇಶವನ್ನು ಈ ಸಮಯದಲ್ಲಿ ಬಾಬಾ ಈ ಎನರ್ಜಿಯ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಒಂದು ಬಹುದೊಡ್ಡ ಕೆಲಸ, ಜವಾಬ್ದಾರಿ ಕೊಡಲು ಬಾಬಾ ಹೊರಟಿದ್ದಾರೆ. ಇದರಿಂದ ನಿಮ್ಮ ಆಗತ್ತೆ ಅಂದರೆ ಅದು ಕಂಪ್ನಿಯ ವಿಚಾರದಲ್ಲಾಗಿರ್ಬೋದು, ಯಾವುದೋ ಕೆಲಸ ಯಾವುದೋ ಕೆಲಸದಲ್ಲಾಗಿರ್ಬೋದು, ಇಲ್ಲ ಪ್ರಮೋಷನ್ ಬೇಕು ಅಂತ ಆಗಿರ್ಬೋದು, ಇಲ್ಲ ಈ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಬೇಕು ಅನ್ನೋ ನಿರ್ಧಾರ ಆಗಿರ್ಬೋದು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಿಮ್ಮ ಮನಸ್ಸಿನಲ್ಲಿರುವ ಒಂದು ಉದ್ದೇಶ, ಒಳ್ಳೆಯ ಉದ್ದೇಶ ಬಲಗೊಳ್ಳುತ್ತೆ, ಅಂದರೆ ನಿಮ್ಮ ಪೊಸಿಷನ್ ಬದಲಾಗತ್ತೆ ಅನ್ನುವ ಸಂದೇಶ ಬಾಬಾ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಅದು ಕೂಡ ನಿಮ್ಮ ಕರ್ಮಗಳ ಉದ್ದೇಶದ ಮೇಲೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಕರ್ಮಗಳ ಉದ್ದೇಶ ಸ್ವಾರ್ಥದಿಂದ ಕೂಡಿರದೆ ನಿಸ್ವಾರ್ಥದಿಂದ ಕೂಡಿರಬೇಕು. ಆಗ ನೀವು ಏನೂ ಕೂಡ ಬಯಸದೇ ಇದ್ದರೂ ಕೂಡ ನಾನೆಲ್ಲವನ್ನ ನಿಮಗೆ ಕೊಡ್ತೀನಿ, ಆ ಭಾರವನ್ನು ನಾನು ಸಂಪೂರ್ಣವಾಗಿ ತೆಗೆದುಕೊಂಡಿದ್ದೀನಿ ಅನ್ನುವ ಸಂದೇಶ ಈ ಸಮಯದಲ್ಲಿ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಈ ಕೆಲಸದ ಬಗ್ಗೆ ಆಗಿರ್ಬೋದು ಈ ವಿಚಾರಗಳು ಅನ್ವಯಿಸ್ತವೋ ಅವರಿಗೆ ಈ ಮೆಸೇಜ್ ಆಗಿರುತ್ತೆ. ಹಾಗೆ ನಿಮ್ಮ ಜೀವನ ಬಹಳ ಜನಕ್ಕೆ ಒಂದು ಪ್ರೇರಣೆಯಾಗಿ ನಿಲ್ಲತ್ತೆ ಅನ್ನುವ ಸೂಚನೆಯನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಅದಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ ಗೌರವ, ಸಮ್ಮಾನ ಕೂಡ ಸಿಗುತ್ತೆ, ಸಂಪತ್ತು ಕೂಡ ಅಭಿವೃದ್ಧಿ ಆಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಏನೊಂದು ಸ್ಥಾನ ಪಡ್ಕೊಳ್ಬೇಕು ಅಂತೇಳಿ ಬಹಳ ವರ್ಷಗಳಿಂದ ಪ್ರಯತ್ನ ಪಟ್ಟಿದ್ದೀರಾ, ಅದು ನಿಮ್ಮ ಗಂಡನ ವಿಚಾರದಲ್ಲಾಗಿರ್ಬೋದು, ಮಗನ ವಿಚಾರದಲ್ಲಾಗಿರ್ಬೋದು, ನೀವು ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಪೂಜೆಯನ್ನು ಮಾಡ್ತಾ ಇದ್ದೀರಾ, ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಲ್ಲ, ಅದಕ್ಕೆ ಪ್ರತಿಯಾಗಿ ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನೀವು ಬಯಸಿದ ಸ್ಥಾನ, ಮಾನ, ಗೌರವ ನಿಮಗೆ ಸಿಗುತ್ತೆ. ಇದು ನನ್ನ ಭರವಸೆಯಾಗಿದೆ. ನೀವು ಅವನ್ನ ಪಡೆದುಕೊಂಡೇ ಪಡೆದುಕೊಳ್ತೀರಾ ಅನ್ನುವ ಆಶೀರ್ವಾದದ ಬ್ಲೆಸ್ಸಿಂಗನ್ನು ಇಲ್ಲಿ ಯಾರೆಲ್ಲ ಈ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಾ ಅವರಿಗೆ ಈ ಸಮಯದಲ್ಲಿ ಎನರ್ಜಿಯ ಪ್ರಕಾರ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮಿಂದ ಕೆಲವು ಸೇವೆಗಳನ್ನು ಕರ್ಮಗಳ ರೂಪದಲ್ಲಿ ನಾನು ಸ್ವೀಕರಿಸಿದ್ದೇನೆ.
ನಿಮಗೆ ನೀವು ಬಯಸಿದ ಇಚ್ಛೆಗಳನ್ನು ಪೂರೈಸುವ ಮೂಲಕ ನಿಮ್ಮನ್ನು ರಕ್ಷಣೆಯನ್ನು ಮಾಡ್ತಾ ಇದ್ದೀನಿ. ಸಕಾರಾತ್ಮಕ ವಿಚಾರಗಳನ್ನು ನಿಮ್ಮಲ್ಲಿ ತುಂಬಿಸಿ ನಿಮ್ಮನ್ನು ಬಲಗೊಳಿಸ್ತಾ ಇದ್ದೀನಿ. ಹಾಗೆ ದುರ್ಬಲತೆಯನ್ನು ದೂರ ಮಾಡ್ತಾ ಇದ್ದೀನಿ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ಕೂಡ ತುಂಬಿಸ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಇವತ್ತಿನ ಸಂದೇಶ ಬಾಬಾ ನಿಮಗೆ ಭರವಸೆಯಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಇವತ್ತಿನ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ನಾನು ಯಾವೆಲ್ಲ ಕಾರ್ಡ್ಗಳನ್ನು ರೀಡ್ ಮಾಡಿದ್ನೋ ಸ್ನೇಹಿತರೆ ಬಾಬಾರವರ ಕಡೆಯಿಂದ, ಹಾಗಾಗಿ ಇದು ಅನೇಕರ ಜೀವನಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ. ಅಂದರೆ ಯಾರೆಲ್ಲ ಈ ಸಮಯದಲ್ಲಿ ಬಾಬಾರವರಲ್ಲಿ ವಿಶ್ವಾಸವಿಟ್ಕೊಂಡು ಈ ರೀಡಿಂಗನ್ನು ನೋಡಿರ್ತೀರೋ ಈ ವಿಚಾರಗಳು ಸಂಬಂಧಪಟ್ಟದ್ದಾಗಿರುತ್ತವೆ. ಇವುಗಳನ್ನು ನೀವು ಅಷ್ಟೇ ಆತ್ಮವಿಶ್ವಾಸದಿಂದ ಆಕರ್ಷಣೆ ಮಾಡಿಕೊಂಡು ಸ್ವೀಕರಿಸಿ ಅವುಗಳನ್ನು ಆದರಿಸಿ ಗೌರವಿಸಿ ಪ್ರೀತಿಸಿ ಬಾಬಾರವರ ಪಾದಗಳಲ್ಲಿ ನಂಬಿಕೆ ಇಟ್ಟು ನೀವು ಮುಂದೆ ಸಾಗಿದಾಗ, ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಖಂಡಿತವಾಗಿಯೂ ಈ ವಿಚಾರಗಳು ನಿಮ್ಮ ಜೀವನದಲ್ಲಿ ಫಲವನ್ನು ತಂದುಕೊಡ್ತವೆ. ಹಾಗೆ ನಕಾರಾತ್ಮಕತೆ ದೂರವಾಗುತ್ತೆ. ಹಾಗೆ ನಿಮಗೆ ಯಾವುದು ಒಳ್ಳೆಯದು ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಬಾಬಾರವರ ಪ್ರಕಾರ ಯಾವುದು ನಿಮಗೆ ಒಳ್ಳೆಯದಲ್ವೋ ಅದು ಖಂಡಿತವಾಗಿ ನಿಮ್ಮಿಂದ ದೂರ ಆಗೇ ಆಗುತ್ತೆ ಸ್ನೇಹಿತರೆ. ಇದು ಕೂಡ ಬಾಬಾರವರ ಸಂದೇಶದ ಪ್ರೇರಣೆಯಾಗಿತ್ತು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.